ಹೆಲೋ ಫ್ರೆಂಡ್ಸ್, ನಾವು ಇವತ್ತು TET 2024ರ psychology ಪ್ರಶ್ನೆ ಪತ್ರಿಕೆ ಅಂತಂದರೆ ಶಿಶು ವಿಕಸನ ಮತ್ತು ಬೋಧನಾಶಾಸ್ತ್ರ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಓಕೆನಾ? ಸೊ ಫಸ್ಟ್ ಪ್ರಶ್ನೆ ಬಂದು 61, ಅನುವಂಶೀಯತೆಯ ಸಿದ್ಧಾಂತಕ್ಕೆ ಸಂಬಂಧಿಸಿದಂತೆ ಪ್ರಾಬಲ್ಯ ಮತ್ತು ಪ್ರತ್ಯೇಕೀಕರಣ ತತ್ವಗಳನ್ನು ನೀಡಿದವರು. ಮೊದಲನೇ ಆಪ್ಷನ್ಸ್ ಗ್ಯಾಲ್ಟನ್, ಎರಡನೇದು ಮೆಂಡಲ್, ಮೂರನೇದು ಡಾರ್ವಿನ್, ನಾಲ್ಕನೇದು ಲಮಾರ್ಕ್. ಸೊ ಇದಕ್ಕೆ ಸರಿಯಾದ ಉತ್ತರ option number 2 Mendel. Okay, next ಪ್ರಶ್ನೆ 62, ಬಾಲ್ಯಾವಸ್ಥೆಯಲ್ಲಿ ಬೆಳವಣಿಗೆ ಮತ್ತು ವಿಕಾಸದ ದರ. ಮೊದಲೇದು ನೋಡಿ, ಪೂರ್ವ ಬಾಲ್ಯಾವಸ್ಥೆಯಲ್ಲಿ ವೇಗವಾಗಿದ್ದು ಉತ್ತರ ಬಾಲ್ಯಾವಸ್ಥೆಯಲ್ಲಿ ನಿಧಾನವಾಗುತ್ತದೆ. ಎರಡನೇದು ಪೂರ್ವ ಬಾಲ್ಯಾವಸ್ಥೆಯಲ್ಲಿ ನಿಧಾನವಾಗಿದ್ದು ಉತ್ತರ ಬಾಲ್ಯಾವಸ್ಥೆಯಲ್ಲಿ ವೇಗವಾಗುತ್ತದೆ. ಮೂರನೇದು ಪೂರ್ವ ಮತ್ತು ಉತ್ತರ ಬಾಲ್ಯಾವಸ್ಥೆ ಎರಡರಲ್ಲೂ ಸಮಾನವಾಗಿರುತ್ತದೆ. ನಾಲ್ಕನೇದು ಪೂರ್ವ ಮತ್ತು ಉತ್ತರ ಬಾಲ್ಯಾವಸ್ಥೆ ಎರಡರಲ್ಲೂ ನಿಧಾನವಾಗಿರುತ್ತದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1, ಪೂರ್ವ ಬಾಲ್ಯಾವಸ್ಥೆಯಲ್ಲಿ ವೇಗವಾಗಿದ್ದು ಉತ್ತರ ಬಾಲ್ಯಾವಸ್ಥೆಯಲ್ಲಿ ನಿಧಾನವಾಗುತ್ತದೆ. ನೆಕ್ಸ್ಟ್ ಪ್ರಶ್ನೆ 63, ವಿಕಾಸಾತ್ಮಕ ಕಾರ್ಯಗಳಲ್ಲಿ ಸೂಕ್ತ ಲಿಂಗ ಪಾತ್ರಗಳ ಕಲಿಕೆಯ ಹಂತ. ಮೊದಲೇದು ಪೂರ್ವ ಬಾಲ್ಯಾವಸ್ಥೆ, ಎರಡನೇದು ಉತ್ತರ ಬಾಲ್ಯಾವಸ್ಥೆ, ಮೂರನೇದು ಪೂರ್ವ ತಾರುಣ್ಯಾವಸ್ಥೆ, ನಾಲ್ಕನೇದು ಉತ್ತರ ತಾರುಣ್ಯಾವಸ್ಥೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2 ಉತ್ತರ ಬಾಲ್ಯಾವಸ್ಥೆ. ನೆಕ್ಸ್ಟ್ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 64, ಈ ಕೆಳಗಿನವುಗಳಲ್ಲಿ ಯಾವುದು ಜ್ಞಾನಾತ್ಮಕ ಬೆಳವಣಿಗೆಯ ಅಂಶವಲ್ಲ? ಒಂದನೇದು ಸಂವೇದನೆ ಮತ್ತು ಗ್ರಹಿಕೆ, ಎರಡನೇದು ಪರಿಕಲ್ಪನಾ ಬೆಳವಣಿಗೆ, ಮೂರನೇದು ಭಾಷಾ ಬೆಳವಣಿಗೆ, ನಾಲ್ಕನೇದು ದೇಹದಾರ್ಢ್ಯತೆಯ ಪ್ರಮಾಣದಲ್ಲಿ ಬದಲಾವಣೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4 ದೇಹದಾರ್ಢ್ಯತೆಯ ಪ್ರಮಾಣದಲ್ಲಿ ಬದಲಾವಣೆ. ಸೊ ನೆಕ್ಸ್ಟ್ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 65, ಜೀವನದ ಯಶಸ್ಸಿಗೆ ಪೂರಕವಾಗಿ ಬುದ್ಧಿಶಕ್ತಿ ಸೂಚ್ಯಂಕ IQ ಮತ್ತು ಭಾವನಾತ್ಮಕ ಸೂಚ್ಯಂಕ EQಗಳಿಗಿರುವ ಸಂಬಂಧ. ಮೊದಲನೇದು ಆಪ್ಷನ್ಸ್, ಭಾವನಾತ್ಮಕ ಸೂಚ್ಯಂಕ EQ ಬುದ್ಧಿಶಕ್ತಿ ಸೂಚ್ಯಂಕ IQಗಿಂತ ಮಹತ್ವವಾದದ್ದು. ಎರಡನೇದು ಬುದ್ಧಿಶಕ್ತಿ ಸೂಚ್ಯಂಕವು ಭಾವನಾತ್ಮಕ ಸೂಚ್ಯಂಕ EQಗಿಂತ ಮಹತ್ವವಾದದ್ದು. ಮೂರನೇದು ಭಾವನಾತ್ಮಕ ಸೂಚ್ಯಂಕ EQ ಮತ್ತು ಬುದ್ಧಿಶಕ್ತಿ ಸೂಚ್ಯಂಕ IQದಲ್ಲಿ ಯಾವುದೇ ರೀತಿಯ ಪರಿಣಾಮವಿಲ್ಲ. ನಾಲ್ಕನೇದು ಭಾವನಾತ್ಮಕ ಸೂಚ್ಯಂಕ EQ ಮತ್ತು ಬುದ್ಧಿಶಕ್ತಿ ಸೂಚ್ಯಂಕ IQ ಸಮಾನವಾಗಿ ಪ್ರಭಾವ ಬೀರುತ್ತವೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1, ಭಾವನಾತ್ಮಕ ಸೂಚ್ಯಂಕ EQ ಬುದ್ಧಿಶಕ್ತಿ ಸೂಚ್ಯಂಕ IQಕ್ಕಿಂತ ಮಹತ್ವವಾದದ್ದು. ನೆಕ್ಸ್ಟ್ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 66, ಥಾರ್ನ್ಡೈಕ್ರವರ ಕಲಿಕೆಯ ನಿಯಮಗಳಲ್ಲಿ ಉಪಯೋಗ ಮತ್ತು ಅನುಪಯೋಗ ನಿಯಮ ಸಂಬಂಧಿಸಿರುವುದು.
ಮೊದಲನೇದು ಸಿದ್ಧತಾ ನಿಯಮ, ಎರಡನೇದು ಅಭ್ಯಾಸ ನಿಯಮ, ಮೂರನೇದು ಪರಿಣಾಮ ನಿಯಮ, ನಾಲ್ಕನೇದು ಸಂಯೋಜನೆಯ ನಿಯಮ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2 ಅಭ್ಯಾಸ ನಿಯಮ. ಪ್ರಶ್ನೆ ಸಂಖ್ಯೆ 67. ಕ್ರಮಾನುಗತ ಬೋಧನೆಯು ಇದರ ಕೊಡುಗೆಯಾಗಿದೆ. ಮೊದಲನೇದು ಸಾಂಪ್ರದಾಯಿಕ ಅನುಬಂಧನ ಕಲಿಕೆ, ಎರಡನೇದು ಕ್ರಿಯಾಜನ್ಯ ಅನುಬಂಧನ ಕಲಿಕೆ, ಮೂರನೇದು ಒಳನೋಟ ಕಲಿಕೆ, ನಾಲ್ಕನೇದು ಸಾಮಾಜಿಕ ಕಲಿಕೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2 ಕ್ರಿಯಾಜನ್ಯ ಅನುಬಂಧನ ಕಲಿಕೆ. ನೆಕ್ಸ್ಟ್ ಪ್ರಶ್ನೆ 68. ಪಾವ್ಲೋರವರ ಸಾಂಪ್ರದಾಯಿಕ ಅನುಬಂಧನ ಕಲಿಕೆ ಸಿದ್ಧಾಂತದಲ್ಲಿ ಗಂಟೆಯ ಶಬ್ದವು. ಮೊದಲನೇದು ಸಹಜ ಉದ್ದೀಪನ, ಎರಡನೇದು ಅನುಬಂಧಿತ ಉದ್ದೀಪನ, ಮೂರನೇದು ಸಹಜ ಅನುಕ್ರಿಯೆ, ನಾಲ್ಕನೇದು ಅನುಬಂಧಿತ ಅನುಕ್ರಿಯೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2 ಅನುಬಂಧಿತ ಉದ್ದೀಪನ. ನೆಕ್ಸ್ಟ್ ಪ್ರಶ್ನೆ, ಗಿಲ್ಫರ್ಡ್ ರವರ ಬುದ್ಧಿಶಕ್ತಿ ಮಾದರಿಯ ಮೂರು ಪ್ರಮುಖ ಆಯಾಮಗಳ ಸರಿಯಾದ ಕ್ರಮ. ಮೊದಲನೇದು ವಿಷಯ ವಸ್ತುಗಳು, ಕ್ರಿಯೆಗಳು, ಉತ್ಪನ್ನಗಳು. ಎರಡನೇದು ಉತ್ಪನ್ನಗಳು, ಕ್ರಿಯೆಗಳು, ವಿಷಯ ವಸ್ತುಗಳು. ಮೂರನೇದು ಕ್ರಿಯೆಗಳು, ವಿಷಯ ವಸ್ತುಗಳು, ಉತ್ಪನ್ನಗಳು. ನಾಲ್ಕನೇದು ಕ್ರಿಯೆಗಳು, ಉತ್ಪನ್ನಗಳು, ವಿಷಯ ವಸ್ತುಗಳು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1 ವಿಷಯ ವಸ್ತುಗಳು, ಕ್ರಿಯೆಗಳು, ಉತ್ಪನ್ನಗಳು. ನೆಕ್ಸ್ಟ್ ಪ್ರಶ್ನೆ, ಪ್ರಶ್ನೆ 70. ರೇವನ್ಸ್ ಪ್ರೋಗ್ರೆಸಿವ್ ಮ್ಯಾಟ್ರಿಸಿಸ್ ಪರೀಕ್ಷೆಯು ಮೊದಲನೇದು ನೋಡಿ ವ್ಯಕ್ತಿತ್ವ ಪರೀಕ್ಷೆ, ಎರಡನೇದು ಸೃಜನಾತ್ಮಕ ಪರೀಕ್ಷೆ, ಮೂರನೇದು ಮನೋಧೋರಣೆಯ ಪರೀಕ್ಷೆ, ನಾಲ್ಕನೇದು ಬುದ್ಧಿಶಕ್ತಿ ಪರೀಕ್ಷೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4 ಬುದ್ಧಿಶಕ್ತಿ ಪರೀಕ್ಷೆ. ನೆಕ್ಸ್ಟ್ ಪ್ರಶ್ನೆ 71. ಸಿಗ್ಮಂಡ್ ಫ್ರಾಯ್ಡ್ ರವರು ಅಭಿವೃದ್ಧಿಪಡಿಸಿದ ವ್ಯಕ್ತಿತ್ವ ಸಿದ್ಧಾಂತ. ಮೊದಲನೇದು ವೈಯಕ್ತಿಕ ಮನೋವಿಜ್ಞಾನ ಸಿದ್ಧಾಂತ, ಎರಡನೇದು ವಿಶ್ಲೇಷಣಾತ್ಮಕ ಮನೋವಿಜ್ಞಾನ ಸಿದ್ಧಾಂತ, ಮೂರನೇದು ಮನೋವಿಶ್ಲೇಷಣಾತ್ಮಕ ಸಿದ್ಧಾಂತ, ನಾಲ್ಕನೇದು ಅಭಿಪ್ರೇರಣಾ ಸಿದ್ಧಾಂತ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3 ಆಪ್ಷನ್ ನಂಬರ್ 3 ಮನೋವಿಶ್ಲೇಷಣಾತ್ಮಕ ಸಿದ್ಧಾಂತ. ನೆಕ್ಸ್ಟ್ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 72. ರಾಬರ್ಟ್ ಎಂ ಗ್ಯಾಗ್ನೆರ್ ರವರ ಕಲಿಕೆಯ ವರ್ಗೀಕರಣದಲ್ಲಿ ಎಂಟನೆಯ ಕಲಿಕೆ. ಮೊದಲನೇದು ಪರಿಕಲ್ಪನಾ ಕಲಿಕೆ, ಎರಡನೇದು ಶಾಬ್ದಿಕ ಸಹಚರ್ಯ ಕಲಿಕೆ, ಮೂರನೇದು ಉದ್ದೀಪನ ಅನುಕ್ರಿಯೆ ಕಲಿಕೆ, ನಾಲ್ಕನೇದು ಸಮಸ್ಯೆ ಪರಿಹಾರ ಕಲಿಕೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4 ಸಾಮಾನ್ಯ ಪರಿಹಾರ ಕಲಿಕೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 73. ವೇಗವರ್ಧನೆ ಶೈಕ್ಷಣಿಕ ಅವಕಾಶಗಳು ಈ ಮಕ್ಕಳಿಗೆ ಸಂಬಂಧಿಸಿದೆ. ಮೊದಲನೇದು ಪ್ರತಿಭಾವಂತ ಮಕ್ಕಳು, ಎರಡನೇದು ಸೃಜನಶೀಲ ಮಕ್ಕಳು, ಮೂರನೇದು ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳು, ನಾಲ್ಕನೇದು ಸಾಮಾನ್ಯ ಮಕ್ಕಳು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1 ಪ್ರತಿಭಾವಂತ ಮಕ್ಕಳು. ನೆಕ್ಸ್ಟ್ ಪ್ರಶ್ನೆ 74, ಗಣಿತಶಾಸ್ತ್ರದಲ್ಲಿ ಪಡೆದ ಜ್ಞಾನವು ಭೌತಶಾಸ್ತ್ರದಲ್ಲಿನ ಸಮಸ್ಯೆಗಳನ್ನು ಬಿಡಿಸಲು ಸಹಾಯಕವಾಗುವುದು. ಈ ಉದಾಹರಣೆಗೆ ಸೂಕ್ತವಾದ ಕಲಿಕಾ ವರ್ಗಾವಣೆ. ಮೊದಲನೇದು ಋಣಾತ್ಮಕ ವರ್ಗಾವಣೆ, ಎರಡನೇದು ಧನಾತ್ಮಕ ವರ್ಗಾವಣೆ, ಮೂರನೇದು ಶೂನ್ಯ ವರ್ಗಾವಣೆ, ನಾಲ್ಕನೇದು ಪಾರ್ಶ್ವ ವರ್ಗಾವಣೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2 ಧನಾತ್ಮಕ ವರ್ಗಾವಣೆ. ನೆಕ್ಸ್ಟ್ ಪ್ರಶ್ನೆ 75, ಅಕ್ಷರ ರಚನೆಯಲ್ಲಿ ವ್ಯತ್ಯಾಸ, ಅಸಮಂಜಸ ಅಂತರ ಮತ್ತು ಅನಿಯಮಿತ ಜೋಡಣೆಯು ಈ ಕೆಳಗಿನ ಯಾವ ಕಲಿಕಾ ನ್ಯೂನತೆಯ ಲಕ್ಷಣ? ಮೊದಲನೇದು ಡಿಸ್ಲೆಕ್ಸಿಯಾ, ಎರಡನೇದು ಡಿಸ್ಕ್ಯಾಲ್ಕುಲಿಯಾ, ಮೂರನೇದು ಡಿಸ್ಗ್ರಾಫಿಯಾ, ನಾಲ್ಕನೇದು ಡಿಸ್ಪ್ರಾಕ್ಸಿಯಾ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3. ನೋಡಿ, ಈ ಟಾಪಿಕ್ ಮೇಲೆ ಕಂಪಲ್ಸರಿ ಎಕ್ಸಾಮಲ್ಲಿ ಯಾವುದೇ TET exam ಇರಲಿ ಅಥವಾ CET exam ಇರಲಿ, ಈ ಪ್ರಶ್ನೆ ಬಂದೇ ಬರುತ್ತೆ. ಈ ಡಿಸ್ಕ್ಯಾಲ್ಕುಲಿಯಾ, ಡಿಸ್ಗ್ರಾಫಿಯಾ, ಸೊ ಈ ಒಂದು ಟಾಪಿಕನ್ನು ನೀವು ಪ್ರಾಕ್ಟೀಸ್ ಮಾಡಲೇಬೇಕು ಮತ್ತು ನೋಡ್ಕೊಂಡಿರಬೇಕು ಕಂಪಲ್ಸರಿಯಾಗಿ ಪ್ರತಿಯೊಂದ್ರ ಮೀನಿಂಗು. ಓಕೆ, ನೆಕ್ಸ್ಟ್ ಪ್ರಶ್ನೆ 76, ಕೌಶಲ್ಯವು ತನ್ನ ಅತ್ಯುನ್ನತ ಮಟ್ಟದ ಪ್ರಾವೀಣ್ಯತೆಯನ್ನು ಸಾಧಿಸಿ ಒಂದು ಕಾರ್ಯಕ್ರಮವನ್ನು ಸ್ವಯಂಚಾಲಿತವಾಗಿ ಮತ್ತು ನಿರಂತರವಾಗಿ ನಿರ್ವಹಿಸುವ ಮನೋಜನ್ಯ ವಲಯದ ಹಂತ. ಮೊದಲನೇದು ಅನುಕರಣೆ, ಎರಡನೇದು ನಿಖರತೆ, ಮೂರನೇದು ಸ್ವಾಭಾವೀಕರಣ, ನಾಲ್ಕನೇದು ಕೈಚಳಕ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3 ಸ್ವಾಭಾವೀಕರಣ. ಸೊ ನೆಕ್ಸ್ಟ್ ಪ್ರಶ್ನೆ, ಪ್ರಶ್ನೆ 77, ಬ್ಲೂಮ್ನ ಮನೋಜನ್ಯ ವಲಯವು ಈ ಕೆಳಗಿನ ಯಾವ ಸಾಮರ್ಥ್ಯವನ್ನು ಒಳಗೊಂಡಿದೆ? ಮೊದಲನೇದು ಬೌದ್ಧಿಕ ಸಾಮರ್ಥ್ಯಗಳು, ಎರಡನೇದು ದೈಹಿಕ ಮತ್ತು ಕೈಚಳಕದ ಕೌಶಲ್ಯಗಳು, ಮೂರನೇದು ಮನೋಧೋರಣೆ ಮೌಲ್ಯ ಮತ್ತು ಆಸಕ್ತಿಗಳು, ನಾಲ್ಕನೇದು ಸೃಜನಾತ್ಮಕ ಸಾಮರ್ಥ್ಯಗಳು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2 ದೈಹಿಕ ಮತ್ತು ಕೈಚಳಕದ ಕೌಶಲ್ಯಗಳು. ಪ್ರಶ್ನೆ ಸಂಖ್ಯೆ 78, ವಿದ್ಯಾರ್ಥಿಯ ಜ್ಞಾನ, ತಿಳುವಳಿಕೆ, ಅನ್ವಯ, ಕೌಶಲ್ಯ ಮುಂತಾದ ಕ್ಷೇತ್ರಗಳಲ್ಲಿ ಉಂಟಾಗುವ ಬದಲಾವಣೆಯನ್ನು ಅಳೆಯುವ ಪರೀಕ್ಷೆ. ಮೊದಲನೇದು ಸಾಧನಾ ಪರೀಕ್ಷೆ, ಎರಡನೇದು ನೈದಾನಿಕ ಪರೀಕ್ಷೆ, ಮೂರನೇದು ಪೂರ್ವಸೂಚಕ ಪರೀಕ್ಷೆ, ನಾಲ್ಕನೇದು ಕಾರ್ಯನಿರ್ವಹಣಾ ಪರೀಕ್ಷೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1 ಸಾಧನಾ ಪರೀಕ್ಷೆ. ನೆಕ್ಸ್ಟ್ ಪ್ರಶ್ನೆ 79, ಈ ಕೆಳಗಿನವುಗಳಲ್ಲಿ ಅನ್ವಯಿಕ ಸಂಬಂಧಪಟ್ಟ ವರ್ತನಾ ಫಲವನ್ನು ಒಳಗೊಂಡಿರುವ ವಾಕ್ಯ. ಮೊದಲನೇದು ವಿದ್ಯಾರ್ಥಿ ಪ್ರಜಾಪ್ರಭುತ್ವವನ್ನು ವ್ಯಾಖ್ಯಾನಿಸುವನು, ಎರಡನೇದು ವಿದ್ಯಾರ್ಥಿ ಚುನಾವಣೆಯ ಅರ್ಥವನ್ನು ಸ್ಮರಿಸುವನು, ಮೂರನೇದು ವಿದ್ಯಾರ್ಥಿ ಹೂವಿನ ಚಿತ್ರವನ್ನು ಬಿಡಿಸುವನು, ನಾಲ್ಕನೇದು ವಿದ್ಯಾರ್ಥಿ ಲೋಹಗಳು ಉತ್ತಮ ವಿದ್ಯುತ್ ವಾಹಕಗಳು ಎಂಬ ಸಾಮಾನ್ಯೀಕರಣಕ್ಕೆ ಬರುವನು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4 ವಿದ್ಯಾರ್ಥಿ ಲೋಹಗಳು ಉತ್ತಮ ವಿದ್ಯುತ್ ವಾಹಕಗಳು ಎಂಬ ಸಾಮಾನ್ಯೀಕರಣಕ್ಕೆ ಬರುವನು.
ನೆಕ್ಸ್ಟ್ ಪ್ರಶ್ನೆ 80, ಸಾಮಾನ್ಯ ಮಕ್ಕಳ ಬುದ್ಧಿಶಕ್ತಿ ಸೂಚ್ಯಂಕ IQದ ವ್ಯಾಪ್ತಿ. ಮೊದಲೇ ಆಪ್ಷನ್ಸ್ 80ರಿಂದ 90ರ ನಡುವೆ, ಎರಡನೇದು 120ರಿಂದ 130ರ ನಡುವೆ, ಮೂರನೇದು 70ರಿಂದ 80ರ ನಡುವೆ, ನಾಲ್ಕನೇದು 90ರಿಂದ 110ರ ನಡುವೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4, 90ರಿಂದ 110ರ ನಡುವೆ. ನೆಕ್ಸ್ಟ್ ಪ್ರಶ್ನೆ 81, ಒಳನೋಟ ಕಲಿಕೆಯು ಯಾವ ಬೋಧನಾ ಸೂತ್ರಕ್ಕೆ ಉತ್ತಮ ಉದಾಹರಣೆ? ಮೊದಲನೇದು ಇಡಿಯಿಂದ ಬಿಡಿಯ ಕಡೆಗೆ, ಎರಡನೇದು ಸರಳತೆಯಿಂದ ಸಂಕೀರ್ಣತೆಯೆಡೆಗೆ, ಮೂರನೇದು ಸುಲಭದಿಂದ ಕಠಿಣದೆಡೆಗೆ, ನಾಲ್ಕನೇದು ಮೂರ್ತದಿಂದ ಅಮೂರ್ತದೆಡೆಗೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1, ಇಡಿಯಿಂದ ಬಿಡಿಯ ಕಡೆಗೆ. ನೆಕ್ಸ್ಟ್ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 82, ಪಾಠ ಯೋಜನೆಯು ಮೊದಲನೇದು ಬೋಧನೆಯ ಕ್ರಿಯಾಪೂರ್ವ ಹಂತ, ಎರಡನೇದು ಬೋಧನೆಯ ಅಂತರ್ಕ್ರಿಯಾ ಹಂತ, ಮೂರನೇದು ಬೋಧನೆಯ ಕ್ರಿಯಾನಂತರದ ಹಂತ, ನಾಲ್ಕನೇದು ಬೋಧನೆಯ ವರ್ಗೀಕರಣ ಹಂತ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 1, ಬೋಧನೆಯ ಕ್ರಿಯಾಪೂರ್ವ ಹಂತ. ನೆಕ್ಸ್ಟ್ 83, ಪುನರ್ಬಲನ ಕೌಶಲ್ಯದಲ್ಲಿ ಚಪ್ಪಾಳೆ ಹೊಡೆಯುವುದು ಈ ಕೆಳಗಿನ ಯಾವ ಪುನರ್ಬಲನದ ಉದಾಹರಣೆ? ಮೊದಲನೇದು ಧನಾತ್ಮಕ ಶಾಬ್ದಿಕ ಪುನರ್ಬಲನ, ಎರಡನೇದು ಋಣಾತ್ಮಕ ಶಾಬ್ದಿಕ ಪುನರ್ಬಲನ, ಮೂರನೇದು ಧನಾತ್ಮಕ ಅಶಾಬ್ದಿಕ ಪುನರ್ಬಲನ, ನಾಲ್ಕನೇದು ಋಣಾತ್ಮಕ ಅಶಾಬ್ದಿಕ ಪುನರ್ಬಲನ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3, ಧನಾತ್ಮಕ ಅಶಾಬ್ದಿಕ ಪುನರ್ಬಲನ. ನೆಕ್ಸ್ಟ್ 84, ಪುನರ್ಕೇಂದ್ರೀಕರಣ ಮತ್ತು ಪುನರ್ನಿರ್ದೇಶನ ಈ ಕೆಳಗಿನ ಯಾವ ಕೌಶಲ್ಯದ ಘಟಕಾಂಶಗಳು? ಮೊದಲನೇದು ಪಾಠ ಪೀಠಿಕಾ ಕೌಶಲ್ಯ, ಎರಡನೇದು ಶೋಧನಾತ್ಮಕ ಪ್ರಶ್ನೆಗಳನ್ನು ಕೇಳುವ ಕೌಶಲ್ಯ, ಮೂರನೇದು ವಿವರಣಾ ಕೌಶಲ್ಯ, ನಾಲ್ಕನೇದು ಉದ್ದೀಪನಾ ಬದಲಾವಣೆಯ ಕೌಶಲ್ಯ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2, ಶೋಧನಾತ್ಮಕ ಪ್ರಶ್ನೆಗಳನ್ನು ಕೇಳುವ ಕೌಶಲ್ಯ. ನೆಕ್ಸ್ಟ್ ಪ್ರಶ್ನೆ 85, ವ್ಯಕ್ತಿಯ ಬಾಹ್ಯ ವರ್ತನೆಯನ್ನು ಅಳೆಯಲು ಉಪಯೋಗಿಸುವ ಮೌಲ್ಯಮಾಪನ ತಂತ್ರ. ಮೊದಲನೇದು ಸಂದರ್ಶನ ತಂತ್ರ, ಎರಡನೇದು ಸಮಾಜಮಿತಿ ತಂತ್ರ, ಮೂರನೇದು ವೀಕ್ಷಣಾ ತಂತ್ರ, ನಾಲ್ಕನೇದು ಪ್ರಕ್ಷೇಪಣ ತಂತ್ರ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3, ವೀಕ್ಷಣಾ ತಂತ್ರ. ಪ್ರಶ್ನೆ ಸಂಖ್ಯೆ 86, ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ವಿಕಾಸನದಲ್ಲಿ ಅನುವಂಶೀಯತೆ ಮತ್ತು ಪರಿಸರಕ್ಕೆ ಇರುವ ಸಂಬಂಧವನ್ನು ತೋರಿಸುವ ಸಮೀಕರಣ. ಒಂದನೇದು ಅನುವಂಶೀಯತೆ ಪ್ಲಸ್ ಪರಿಸರ, ಎರಡನೇದು ಅನುವಂಶೀಯತೆ ಮೈನಸ್ ಪರಿಸರ, ಮೂರನೇದು ಅನುವಂಶೀಯತೆ ಭಾಗಿಲೆ ಪರಿಸರ, ನಾಲ್ಕನೇದು ಅನುವಂಶೀಯತೆ ಗುಣಿಲೆ ಪರಿಸರ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4, ಅನುವಂಶೀಯತೆ ಗುಣಿಲೆ ಪರಿಸರ. ನೆಕ್ಸ್ಟ್ ಪ್ರಶ್ನೆ 87, ಒಬ್ಬ ವಿದ್ಯಾರ್ಥಿಯ ಸಾಧನೆಯನ್ನು ಅದೇ ತರಗತಿಯ ಇತರೆ ವಿದ್ಯಾರ್ಥಿಗಳ ಗುಂಪಿಗೆ ಹೋಲಿಸಿ ಅವನ ಸಾಮರ್ಥ್ಯವನ್ನು ನಿರ್ಧರಿಸುವ ಪರೀಕ್ಷೆ. ಮೊದಲನೇದು ಮಾನದಂಡ ಆಧಾರಿತ ಪರೀಕ್ಷೆ, ಎರಡನೇದು ನೈದಾನಿಕ ಪರೀಕ್ಷೆ, ಮೂರನೇದು ಪೂರ್ವಸೂಚಕ ಪರೀಕ್ಷೆ, ನಾಲ್ಕನೇದು ಪ್ರಮಾಣಕ ಆಧಾರಿತ ಪರೀಕ್ಷೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4 ಪ್ರಮಾಣಕ ಆಧಾರಿತ ಪರೀಕ್ಷೆ. ನೆಕ್ಸ್ಟ್ ಪ್ರಶ್ನೆ 88, ವೈಗೋಟ್ಸ್ಕಿರವರ ಪ್ರಕಾರ ಈ ಕೆಳಗಿನ ಚಿತ್ರದಲ್ಲಿ ಯಾವ ಅಕ್ಷರವು ಸಮೀಪದ ಅಭಿವೃದ್ಧಿ ವಲಯವನ್ನು ಪ್ರತಿನಿಧಿಸುತ್ತದೆ? ಮೊದಲೇ ನೋಡಿ, ಇಲ್ಲಿ ನೋಡಿ ಚಿತ್ರಗಳು ನೋಡಿ, ಮೂರು ಸರ್ಕಲ್ಗಳಿದ್ದಾವೆ. ಒಳಗಿಂದೊಂದು ಎ ವಲಯ, ಸೆಕೆಂಡ್ನೇದು ಬಿ ವಲಯ, ಮೂರನೇದು ಸಿ ವಲಯ, ಫುಲ್ ಹೊರಗಿಂದು ಡಿ ವಲಯ. ಸೊ ಇಲ್ಲಿ ಆಪ್ಷನ್ಸು ಮೊದಲನೇದು ಎ, ಎರಡನೇದು ಬಿ, ಮೂರನೇದು ಸಿ, ನಾಲ್ಕನೇ ಡಿ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 2 ಬಿ ವಲಯ. ಓಕೆನಾ? ನೆಕ್ಸ್ಟ್ ಪ್ರಶ್ನೆ, ಪ್ರಶ್ನೆ 89, ವಿದ್ಯಾರ್ಥಿಗಳು ಶಿಕ್ಷಕರು ನೀಡಿದ ಸಮಸ್ಯೆಯನ್ನು ಪರಿಹರಿಸುತ್ತಿದ್ದಾರೆ. ಹಾಗಾದರೆ ಅವರು ಪಿಯಾಜೆರವರ ಜ್ಞಾನಾತ್ಮಕ ವಿಕಾಸದ ಈ ಕೆಳಗಿನ ಯಾವ ಹಂತಕ್ಕೆ ಸೇರಿದ್ದಾರೆ? ಮೊದಲನೇದು ಸಂವೇದನಾಗತಿ ಹಂತ, ಎರಡನೇದು ಕಾರ್ಯಪೂರ್ವ ಹಂತ, ಮೂರನೇದು ಮೂರ್ತ ಕಾರ್ಯಗಳ ಹಂತ, ನಾಲ್ಕನೇದು ಔಪಚಾರಿಕ ಕಾರ್ಯಗಳ ಹಂತ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 4 ಔಪಚಾರಿಕ ಕಾರ್ಯಗಳ ಹಂತ. ನೆಕ್ಸ್ಟ್ ಪ್ರಶ್ನೆ, ಪ್ರಶ್ನೆ 90, ಬೆಳವಣಿಗೆ ಮತ್ತು ವಿಕಾಸಕ್ಕೆ ಸಂಬಂಧಿಸಿದಂತೆ ತಪ್ಪಾದ ಹೇಳಿಕೆಗಳು. ಮೊದಲನೇ ಎ ಏನಿದೆ, ಬೆಳವಣಿಗೆಯು ವಿಕಾಸದ ಒಂದು ಭಾಗ, ಬಿ ವಿಕಾಸವು ಬೆಳವಣಿಗೆಯ ಭಾಗ, ಸಿ ಬೆಳವಣಿಗೆ ನಿರಂತರವಾದುದು ಆದರೆ ವಿಕಾಸ ನಿರಂತರವಾದುದಲ್ಲ, ಡಿ ಬೆಳವಣಿಗೆ ನಿರಂತರವಾದುದಲ್ಲ ಆದರೆ ವಿಕಾಸ ನಿರಂತರವಾದುದು. ಇಲ್ಲಿ ಆಪ್ಷನ್ಸ್ ನೋಡಿ ಕೆಳಗಡೆ. ಮೊದಲನೇದ್ದು ಎ ಮತ್ತು ಬಿ, ಎರಡನೇದ್ದು ಎ ಮತ್ತು ಸಿ, ಮೂರನೇದ್ದು ಬಿ ಮತ್ತು ಸಿ, ನಾಲ್ಕನೇದ್ದು ಸಿ ಮತ್ತು ಡಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ 3 ಬಿ ಮತ್ತು ಸಿ. ಇವು ಏನಾಗಿದ್ದಾವೆ? ವಿಕಾಸಕ್ಕೆ ಸಂಬಂಧಿಸಿದಂತೆ ತಪ್ಪಾದ ಹೇಳಿಕೆ ಆಗಿದ್ದಾವೆ. ಓಕೆನಾ? ಸೊ ಇಲ್ಲಿವರೆಗೆ ನಾವು ಏನು ಮಾಡಿದ್ವಿ ಅಂತಂದರೆ 2024ರ ಪೇಪರ್ 2ನ psychology question paper ನ್ನು ನೋಡಿದ್ದೀವಿ. ಓಕೆನಾ? ಸೊ ಇದೇ ರೀತಿ ನಿಮಗೆ ಪ್ರೀವಿಯಸ್ ಇಯರ್ದು 2021, 22, 23ರ ಪ್ರಶ್ನೆ ಪತ್ರಿಕೆಗಳು ಕೂಡ ಈ ಚಾನಲ್ನಲ್ಲಿ ಲಭ್ಯವಿದ್ದಾವೆ. ಓಕೆನಾ? ಸೊ ನೀವು ಅಲ್ಲಿ ಹೋಗಿ ಹಿಂದಿನ ಕ್ವಶನ್ ಪೇಪರ್ಗಳನ್ನು ನೋಡ್ಬೋದು. ಆಲ್ರೆಡಿ ನಾನು 2024ರ ಸೋಷಿಯಲ್ ಮತ್ತು ಕನ್ನಡ ಸಬ್ಜೆಕ್ಟ್ ಪೇಪರ್ಗಳನ್ನು ಅಪ್ಲೋಡ್ ಮಾಡಿದ್ದೀನಿ, ಅವುಗಳನ್ನು ಕೂಡ ನೀವು ನೋಡ್ಬೋದು. ಓಕೆನಾ? ಸೈಕಾಲಜಿ ಏನು ಓದಬೇಕಪ್ಪ ಅಂತ ತಿಳಿಯೋದ್ರಲ್ಲಿನೇ ಹೊತ್ತೋಗುತ್ತೆ. ಸೊ ಅದಕ್ಕಾಗಿ ಹೆಚ್ಚು ಹೆಚ್ಚು ನಾವು ಈ ಕ್ವಶನ್ ಪೇಪರ್ಗಳನ್ನು ಕಲೆಕ್ಟ್ ಮಾಡಿದ್ರೆ ಯಾವ ಟಾಪಿಕ್ ಮೇಲೆ, ಯಾವ ವಿಷಯದ ಮೇಲೆ ಹೆಚ್ಚು ಹೆಚ್ಚು ಪ್ರಶ್ನೆಗಳನ್ನು ತೆಗೆದಿದ್ದಾನೆ ಅಂತ ಗೊತ್ತಾಗುತ್ತೆ. ಈ ಟಾಪಿಕ್ ಕಂಪಲ್ಸರಿ ಕೇಳ್ತಾನೆ ಅಂತ ಗೊತ್ತಾಗುತ್ತೆ. ಆ ಟಾಪಿಕನ್ನು ಓದ್ಕೊಳ್ಳೋಕೆ ತುಂಬ ಸುಲಭ ಆಗುತ್ತೆ. ಸೊ ಹಾಗಾಗಿ ಹೆಚ್ಚು ಹೆಚ್ಚು ಕ್ವಶನ್ ಪೇಪರ್ಗಳನ್ನು ಕಲೆಕ್ಟ್ ಮಾಡಿಕೊಂಡು ಅವುಗಳನ್ನೇ ರೆಫರ್ ಮಾಡಿದ್ರೆ ನೀವು ತುಂಬಾ ಸುಲಭವಾಗಿ TETಯನ್ನು 100% ಆಗಿ ಫಸ್ಟ್ ಅಟೆಂಪ್ಟಲ್ಲಿನೇ ಕ್ಲಿಕ್ ಆಗ್ಬೋದು. ಓಕೆನಾ? ಸೊ ಫಸ್ಟ್ ಅಟೆಂಪ್ಟಲ್ಲಿ ನೀವು ಕ್ಲಿಯರ್ ಮಾಡ್ಕೊಂಡ್ಬಿಡ್ತೀರ. ಅದಕ್ಕಾಗಿ ಈ ಟ್ರಿಕ್ಕನ್ನು ಯೂಸ್ ಮಾಡಿಕೊಂಡು ಹೆಚ್ಚು ಹೆಚ್ಚು ಕ್ವಶನ್ ಪೇಪರ್ಗಳನ್ನು ಕಲೆಕ್ಟ್ ಮಾಡಿಕೊಂಡು ಅವುಗಳನ್ನೇ ಪ್ರಾಕ್ಟೀಸ್ ಮಾಡಿ. ಓಕೆ, ಸೊ ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆದರೆ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಹೆಚ್ಚಿನ ಇದೇ ರೀತಿ ಕ್ಲಾಸ್ಗಳಿಗಾಗಿ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.